ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಸಂಕಲ್ಪ ಗೀತೆ ಪದ್ಯ ಭಾಗದ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲಿ ಒಂದು ಮನವಿ. ಈ ವಿಡಿಯೋಗೆ ಆದಷ್ಟು ಲೈಕನ್ನು ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದರಿಂದ ನನಗೆ ಪ್ರೋತ್ಸಾಹ ಕೊಟ್ಟಂಗಾಗ್ತದೆ. ದಯವಿಟ್ಟು ಲೈಕನ್ನು ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಬಹು ಆಯ್ಕೆ ಪ್ರಶ್ನೆಗಳು. ಪೂಜಾರಿ ಪದದ ಸಾರಿ ಪೂಜಾ ಪೂಜಾರಿ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ. ಸರಿಯಾದ ಉತ್ತರ ಅನ್ವರ್ಥನಾಮ. ಅಂದರೆ ಅನ್ವರ್ಥನಾಮ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ, ವಸ್ತುವಿನ ಅಥವಾ ಪ್ರಾಣಿಯ ಗುಣಲಕ್ಷಣವನ್ನು ಹೇಳುವಂಥದ್ದು ಮತ್ತು ವೃತ್ತಿಯನ್ನು ಸೂಚಿಸುವಂತಹ ಪದಗಳನ್ನು ಅನ್ವರ್ಥನಾಮ ಅಂತ ಕರಿತೀವಿ. ಇಲ್ಲಿ ಪೂಜಾರಿ, ಪೂಜೆ ಮಾಡುವಂಥವರನ್ನು ಪೂಜಾರಿ ಅಂತ ಕರಿತೀವಿ. ಹಾಗಾಗಿ ಇದು ಅನ್ವರ್ಥನಾಮಕ್ಕೆ ಉದಾಹರಣೆ. ಇನ್ನು ಇನಿತು ಪದ ನಾಮಪದದ ಈ ಪ್ರಕಾರಕ್ಕೆ ಸೇರಿದೆ. ಗುಣವಾಚಕ, ಸಂಖ್ಯಾವಾಚಕ, ಭಾವವಾಚಕ, ಪರಿಮಾಣವಾಚಕ. ಸರಿಯಾದ ಉತ್ತರ ಪರಿಮಾಣವಾಚಕ. ನಿರ್ದಿಷ್ಟವಾಗಿ ಹೇಳದೆ ಅಷ್ಟು, ಇಷ್ಟು, ಹಲವು, ಕೆಲವು, ಸ್ವಲ್ಪ, ಅನಿತು, ಇನಿತು ಎಂಬುದನ್ನು ಸೂಚಿಸುವಂಥದ್ದನ್ನು ಪರಿಮಾಣವಾಚಕ ಅಂತ ಹೇಳಿ ಕರಿತೀವಿ ನಾಮಪದದಲ್ಲಿ. ಪ್ರಶ್ನೆ ಸಂಖ್ಯೆ ಮೂರು, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾದ ಪದವಿದು. ತನ್ನ, ಏನು, ಅಲ್ಲಿ, ಯಾರು. ಸರಿಯಾದ ಉತ್ತರ ತನ್ನ ಎಂಬುದು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಹೇಗೆ ಅಂತಂದರೆ ಇದು ಬಹಳ ಸುಲಭ ಆತ್ಮಾರ್ಥಕ ಸರ್ವನಾಮಗಳನ್ನು ಗುರುತಿಸುವಂಥದ್ದು. ಎಲ್ಲ ಪದಗಳು ತ ಅಕ್ಷರದಿಂದ ಪ್ರಾರಂಭ ಆಗುವಂಥದ್ದು ನಾವು ಗಮನಿಸ್ತೀವಿ. ತನಗೆ, ತನ್ನಿಂದ, ತಾನು, ತನ್ನಲ್ಲಿ, ತನ್ನ, ತಮ್ಮ, ಹೀಗೆ ಪ್ರಾರಂಭ ಆಗುವಂಥ ತ ಅಕ್ಷರದಿಂದ ಪ್ರಾರಂಭ ಆದರೆ ಅದು ಆತ್ಮಾರ್ಥಕ ಸರ್ವನಾಮ. ಏನು, ಯಾರು ಅನ್ನೋದು ಪ್ರಶ್ನಾರ್ಥಕ, ಅಲ್ಲಿ ಅನ್ನೋದು ಇದೊಂದು ಸರ್ವನಾಮ. ಪ್ರಶ್ನೆ ನಾಲ್ಕು, ರೂಢನಾಮವಲ್ಲದ ಪದವಿದು. ನದಿ, ಪರ್ವತ, ಊರು, ಸಹದೇವ. ಇದರಲ್ಲಿ ಸರಿಯಾದ ಉತ್ತರ ಸಹದೇವ ಅನ್ನೋದು ಸರಿಯಾದ ಉತ್ತರ. ಇದು ರೂಢನಾಮವಲ್ಲ, ಇದು ಅಂಕಿತನಾಮ, ಒಬ್ಬ ವ್ಯಕ್ತಿಗೆ ಗುರುತಿಸಲು ಇಟ್ಟಿರುವಂತಹ ಹೆಸರು. ಇನ್ನು ಉಳಿದಂತೆ ಮೂರು ಕೂಡ ರೂಢನಾಮ ಪದಗಳು. ಪ್ರಶ್ನೆ ಸಂಖ್ಯೆ ಐದು, ಅಂಕಿತನಾಮಕ್ಕೆ ಉದಾಹರಣೆಯಾದ ಪದವಿದು. ಮನುಷ್ಯ, ದೇಶ, ಕಮಲಾಕ್ಷ, ವಿದ್ವಾಂಸ. ಇಲ್ಲಿ ಸರಿಯಾದ ಉತ್ತರ ಅಂಕಿತನಾಮ ಅಂತ ಕೇಳಿದ್ದಾರೆ, ಹಾಗಾಗಿ ಸರಿಯಾದ ಉತ್ತರ ಅಂಕಿತನಾಮ. ವಿದ್ವಾಂಸ ಅನ್ನೋದು ಅನ್ವರ್ಥನಾಮ, ದೇಶ ಮತ್ತು ಮನುಷ್ಯ ಅನ್ನೋದು ರೂಢನಾಮ.
ಮತ್ತು ಅನ್ವರ್ಥನಾಮ ಪದವಿದು. ಮನುಷ್ಯ, ದೇಶ, ಕಮಲಾಕ್ಷ, ವಿದ್ವಾಂಸ. ಈಗಾಗಲೇ ನಾನು ತಿಳಿಸಿದೆ, ಇಲ್ಲಿ ವಿದ್ವಾಂಸ ಅನ್ನೋದು ಅನ್ವರ್ಥನಾಮ, ದೇಶ ಮತ್ತು ಮನುಷ್ಯ ರೂಢನಾಮ, ಕಮಲಾಕ್ಷ ಅನ್ನೋದು ಅಂಕಿತನಾಮ. ಪ್ರಶ್ನೆ ಸಂಖ್ಯೆ ಏಳು, ಗುಣವಾಚಕ ಪದಕ್ಕೆ ಸೇರಿದ ಪದವಿದು. ಹಳತು, ಎಂಬತ್ತು, ಮೂವರು, ತೆಂಕಣ. ಇಲ್ಲಿ ಸರಿಯಾದ ಉತ್ತರ ಹಳತು. ಆ ಹಳೆಯದು ಎಂಬ ಗುಣವನ್ನು ಸೂಚಿಸ್ತದೆ. ಮೂವರು ಅನ್ನೋದು ಸಂಖ್ಯಾವಾಚಕ, ಸಾರಿ ಮೂವರು ಅನ್ನೋದು ಸಂಖ್ಯೆಯ ವಾಚಕ, ಎಂಬತ್ತು ಅನ್ನೋದು ಸಂಖ್ಯಾವಾಚಕ, ತೆಂಕಣ ಅನ್ನೋದು ಗುಣವಾಚಕ. ಪ್ರಶ್ನೆ ಸಂಖ್ಯೆ ಎಂಟು, ಪರಿಮಾಣವಾಚಕಕ್ಕೆ ಉದಾಹರಣೆಯಾದ ಪದವಿದು. ಮಾಟ, ಪಡುವಣ, ಅನಿತು, ಹಿರಿಮೆ. ಇಲ್ಲಿ ಸರಿಯಾದ ಉತ್ತರ ಅನಿತು. ಮಾಟ ಅನ್ನೋದು ಕೃದಂತ ಭಾವನಾಮ, ಮಾಡುವುದರ ಭಾವ ಮಾಟ. ಪಡುವಣ ಅನ್ನೋದು ದಿಗ್ವಾಚಕ, ಹಿರಿಮೆ ಅನ್ನೋದು ಇದು ಗುಣವಾಚಕವನ್ನು ಸೂಚಿಸ್ತದೆ. ತುಸು ಪದದಲ್ಲಿರುವ ವ್ಯಾಕರಣಾಂಶ ಪರಿಮಾಣವಾಚಕ, ದಿಗ್ವಾಚಕ, ಗುಣವಾಚಕ, ಸಂಖ್ಯಾವಾಚಕ. ಸರಿಯಾದ ಉತ್ತರ ತುಸು ಅಂದರೆ ಸ್ವಲ್ಪ, ಅಲ್ಪ, ಕೆಲವು, ಹಲವು. ಈ ರೀತಿ ನಿರ್ದಿಷ್ಟಿಸ್ತಾ ಅಳತೆ ಅಥವಾ ತೂಕವನ್ನು ಸೂಚಿಸುವಂಥದ್ದು ಪರಿಮಾಣವಾಚಕ. ವ್ಯಾಪಾರಿ ಪದವು ನಾಮಪದದ ಈ ಗುಂಪಿಗೆ ಸೇರಿದೆ. ಭಾವನಾಮ, ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ. ಇಲ್ಲಿ ಸರಿಯಾದ ಉತ್ತರ ವ್ಯಾಪಾರ ಒಬ್ಬ ವ್ಯಕ್ತಿಯ ಗುಣ ಏನು ವೃತ್ತಿಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ಇದು ಅನ್ವರ್ಥನಾಮ. ಮುಂದೆ ಸಂಬಂಧೀಕರಿಸಿ ಬರೆಯುವಂಥದ್ದು. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಒಳ್ಳೆಯ ಗುಣವಾಚಕ, ತೆಂಕಣ ಅನ್ನುವುದು ದಿಗ್ವಾಚಕ. ತೆಂಕಣ ಅನ್ನೋದು ದಿಕ್ಕನ್ನು ಸೂಚಿಸ್ತಾ ಇದೆ, ಹಾಗಾಗಿ ಇದು ದಿಗ್ವಾಚಕ. ನಾನು ಉತ್ತಮ ಪುರುಷ, ಇವರು ಅನ್ನೋದು ಇಲ್ಲಿ ಅನ್ಯ ಪುರುಷ ಅಥವಾ ಪ್ರಥಮ ಪುರುಷ ಅಂತ ಹೇಳಿ ಇಲ್ಲಿ ಇದನ್ನು ಕರಿತೀವಿ. ನೀವು ಮಧ್ಯಮ ಪುರುಷ, ಅವು ಇದು ಕೂಡ ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ. ಐವತ್ತು ಸಂಖ್ಯಾವಾಚಕ, ಎಂಬತ್ತನೆಯ ಸಂಖ್ಯೆಯ ವಾಚಕ. ನೋಡಿ, ಇದು ಬಹಳ ಮುಖ್ಯ. ಸಂಖ್ಯೆಯನ್ನು ಸೂಚಿಸ್ತಾ ಇದ್ದರೆ ಒಂದರಿಂದ ತೊಂಬತ್ತೊಂಬತ್ತು, ಮೂರು, ನಾಲ್ಕು, ಐದು, ಆರು ಸಂಖ್ಯಾವಾಚಕ. ಮೂರನೆಯ, ನಾಲ್ಕನೆಯ, ಐದನೆಯ ಅಂತ ಈ ರೀತಿ ತೋರಿಸಿದ್ರೆ ಅದು ಸಂಖ್ಯೆಯ ವಾಚಕ. ನದಿ ರೂಢನಾಮ, ವಿಜ್ಞಾನಿ ಅನ್ವರ್ಥನಾಮ.
ಅನ್ವರ್ಥನಾಮ. ನಾನು ಪುರುಷಾರ್ಥಕ ಸರ್ವನಾಮ. ಯಾರು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನಾರ್ಥಕ ಸರ್ವನಾಮ. ಅಷ್ಟು ಪರಿಮಾಣವಾಚಕ ಹನ್ನೆರಡು. ಇಲ್ಲಿ ನೋಡಿದ್ರೆ ನಾವು ಹನ್ನೆರಡು ಅಂಕ್ ಸಂಖ್ಯೆಯನ್ನು ಸೂಚಿಸ್ತಾ ಇದೆ. ಹಾಗೆ ಇದು ಸಂಖ್ಯಾವಾಚಕ. ಹನ್ನೆರಡು ಸಂಖ್ಯಾವಾಚಕ. ಮೂಡಣ ಅನ್ನೋದು ನೋಡಿ ದಿಗ್ವಾಚಕ. ಮೂಡಣ ಅಂದರೆ ಪೂರ್ವ, ಇದು ಕೂಡ ದಿಕ್ಕನ್ನು ಸೂಚಿಸ್ತಾ ಇದೆ. ಪರ್ವತ ರೂಢನಾಮ. ಧರ್ಮರಾಯ ಅಂದರೆ ಇದು ವ್ಯಕ್ತಿಯನ್ನು ಸೂಚಿಸ್ತಾ ಇದೆ. ಹಾಗಾಗಿ ಇದು ಅಂಕಿತ ನಾಮ, ಇಟ್ಟ ಹೆಸರು. ಪರ್ವತ ರೂಢನಾಮ. ವಿದ್ವಾಂಸ ಡ್ಯಾಶ್, ವಿದ್ವಾಂಸ ಅಂದರೆ ಅನ್ವರ್ಥ ನಾಮ. ಮುಂದೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಶಿವರುದ್ರಪ್ಪನವರು ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು ಎಂದು ಹೇಳಿದ್ದಾರೆ? ಯಾವುದನ್ನು? ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು. ಯಾವುದು? ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ಮುಂದೆ ನದಿ ಜಲಗಳು ಏನಾಗಿವೆ? ನದಿ ಜಲಗಳು ಕಲುಷಿತವಾಗಿವೆ. ಏನಾಗಿವೆ? ಕಲುಷಿತವಾಗಿವೆ. ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಕಾಡು ಮೇಡುಗಳು ಏನಾಗಿದ್ದಾವೆ ಅಂದರೆ ಬರಡಾಗಿವೆ. ಶಿವರುದ್ರಪ್ಪನವರು ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು ಎಂದು ಹೇಳಿದ್ದಾರೆ? ಯಾವುದಕ್ಕೆ? ಭಾಳ ಸುಲಭವಾಗಿದೆ ನೋಡಿ. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಲ ಮಳೆಯಾಗಬೇಕು. ಪ್ರೀತಿಯ ಹಣತೆಯನ್ನು ಎಲ್ಲಿ ಹಚ್ಚಬೇಕೆಂದು ಶಿವರುದ್ರಪ್ಪನವರು ಹೇಳಿದ್ದಾರೆ? ಉತ್ತರ, ಸುತ್ತಲೂ ಕವಿಯುವ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯನ್ನು ಹಚ್ಚಬೇಕು ಅಂಥೇಳಿ ಕೇಳ ಹೇಳ್ತಾರೆ. ಶಿವರುದ್ರಪ್ಪನವರು ಯಾವುದನ್ನು ವಸಂತವಾಗುತ್ತಾ ಮುಟ್ಟಬೇಕೆಂದು ಹೇಳಿದ್ದಾರೆ? ಉತ್ತರ, ಬರಡಾಗಿರುವ ಬರಡಾಗಿರುವ ಕಾಡು ಮೇಡುಗಳಿಗೆ ಕಾಡು ಮೇಡುಗಳಿಗೆ ವಸಂತವಾಗುತ್ತಾ ಮುಟ್ಟಬೇಕೆಂದು ಹೇಳಿದ್ದಾರೆ. ಇಪ್ಪತ್ತೇಳು, ಶಿವರುದ್ರಪ್ಪನವರು ಯಾವುದಕ್ಕೆ ಸೇತುವೆಯಾಗಬೇಕೆಂದು ಹೇಳಿದ್ದಾರೆ? ಉತ್ತರ, ಮನುಜರ ನಡುವಿನ ಮನುಜರ ನಡುವಿನ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗಬೇಕೆಂದು ಹೇಳಿದ್ದಾರೆ. ಭಯ ಸಂಶಯದೊಳ ಕಂದಿದ ಕಣ್ಣಿನಲ್ಲಿ ಏನನ್ನು ಬಿತ್ತಬೇಕೆಂದು ಜಿ ಎಸ್ ಶಿವರುದ್ರಪ್ಪನವರು ಹೇಳಿದ್ದಾರೆ. ಭಯ ಸಂಶಯದೊಳ ಕಂದಿದ ಕಣ್ಣಿನಲ್ಲಿ ಕಣ್ಣಿನಲ್ಲಿ ನಾಳಿನ ಕನಸನ್ನು ಬಿತ್ತಬೇಕೆಂದು ಜಿ ಎಸ್ ಶಿವರುದ್ರಪ್ಪನವರು ಹೇಳಿದ್ದಾರೆ. ಬಿತ್ತಬೇಕು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಕವಿ ಶಿವರುದ್ರಪ್ಪನವರು ಯಾವ ಎಚ್ಚರದಲ್ಲಿ ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಉತ್ತರ, ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದಲ್ಲಿ ಬದುಕಬೇಕು ಎಂದು ಹೇಳಿದ್ದಾರೆ. ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದಲ್ಲಿ ಬದುಕಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪನವರು ಹೇಳಿದ್ದಾರೆ. ಇನ್ನು ಮುಂದೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಬರೆಯಿರಿ. ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಿದೆ ಎಂದು ಶಿವರುದ್ರಪ್ಪನವರು ವಿವರಿಸಿದ್ದಾರೆ. ಜಿ ಎಸ್ ಶಿವರುದ್ರಪ್ಪನವರು ನಾಳಿನ ಕನಸುಗಳನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕೆಂದು ಹೇಳುತ್ತಾರೆ. ಹಡಗನ್ನು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕೆಂಬುದು ಶಿವರುದ್ರಪ್ಪನವರ ಅಭಿಪ್ರಾಯವಾಗಿದೆ. ಕಾಡು ಮೇಡುಗಳಿಗೆ ಹೇಗೆ ಮುಟ್ಟಬೇಕಾಗಿದೆ ಎಂಬುದು ಶಿವರುದ್ರಪ್ಪನವರ ಅಭಿಪ್ರಾಯವಾಗಿದೆ. ಇನ್ನು ಕವಿಕೃತಿ ಪರಿಚಯ ಜಿ ಎಸ್ ಶಿವರುದ್ರಪ್ಪ. ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಬರೆಯಿರಿ. ಹೊಸ ಭರವಸೆಗಳ ಕಟ್ಟೋಣ, ಮುಂಗಾರಿನ ಮಳೆಯಾಗೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಎಚ್ಚರದಲ್ಲಿ ಮುನ್ನಡೆಸೋಣ, ವಸಂತವಾಗುತ್ತ ಮುಟ್ಟೋಣ, ಕೆಡವುತ್ತ ಸೇತುವೆಯಾಗೋಣ, ನಾಳಿನ ಕನಸನ್ನು ಬಿತ್ತೋಣ, ಹೊಸ ಎಚ್ಚರದೊಳು ಬದುಕೋಣ. ಬಹಳಷ್ಟು ಸುಲಭವಾಗಿರುವಂಥದ್ದು ಸಂದರ್ಭ. ಇನ್ನು ಇಲ್ಲಿ ಪದ್ಯಭಾಗವನ್ನು ಪೂರ್ತಿ ಮಾಡಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳ ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ. ಬಹಳ ಸುಲಭವಾಗಿ ಇಲ್ಲಿ ನಾಲ್ಕು ಅಂಕಗಳನ್ನು ಗಳಿಸಬಹುದು. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ನೋಡಿ, ಇವೆಲ್ಲ ಪದ್ಯಗಳನ್ನು ಕೊಡುವಂತಹ ಅವಕಾಶಗಳಿರ್ತವೆ ಪರೀಕ್ಷೆಯಲ್ಲಿ ಕೂಡ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಈ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಿನ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ, ಮತಗಳಲ್ಲೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಎಂಟತ್ತು ವಾಕ್ಯದ ಪ್ರಶ್ನೆಗಳು. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪನವರು ಅವರ ಆಶಯವಾಗಿದೆ. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದಿಷ್ಟು ಸಂಕಲ್ಪ ಗೀತೆಗೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳು. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.